ನಮಸ್ಕಾರ. ನಾವು ಶ್ರೀರಾಮ ಎಸ್ ಎಚ್ ಜಿಯ ರೆಗ್ಯುಲರ್ ಮೀಟಿಂಗ್ ಮಾಡ್ತಾ ಇದ್ವಿ. ಸೊ ಇಲ್ಲಿ ಮೊದಲಿಗೆ ಅಟೆಂಡೆನ್ಸನ್ನು ನಾವು ಹಾಜರಾತಿಯನ್ನು ಹಾಕಬೇಕಾಗಿದೆ. ಬಾಣದ ಗುರುತಿನ ಮೇಲೆ ಕ್ಲಿಕ್ ಮಾಡೋಣ. ಈಗ ಇಲ್ಲಿ ಹದಿನಾಲ್ಕು ಸದಸ್ಯರ ಹೆಸರನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಅವರ ಹೆಸರಿನ ಮುಂದೆ ಟಿಕ್ ಮಾರ್ಕ್ ಇದೆ. ಇದು ಅವರ ಅಟೆಂಡೆನ್ಸ್ ಹಾಜರಾತಿಯನ್ನು ಹಾಕುವಂಥದ್ದು. ಇಲ್ಲಿ ಅವರ ಸದಸ್ಯರು ಆಬ್ಸೆಂಟ್ ಆಗಿದ್ದರೆ ಅಲ್ಲಿ ಅದರ ಮೇಲೆ ಕ್ಲಿಕ್ ಮಾಡಿದಾಗ ಕೆಂಪು ಬಣ್ಣದಲ್ಲಿ ಇಂಟು ಮಾರ್ಕ್ ಬರುತ್ತೆ. ಸೇವ್ ಕೊಟ್ಟಾಗ ಡಾಟಾ ಸೇವ್ ಸಕ್ಸಸ್ಫುಲ್. ಈಗ ಇಲ್ಲಿ ಅಟೆಂಡೆನ್ಸ್ ಎದುರುಗಡೆ ಗ್ರೀನ್ ಟಿಕ್ ಮಾರ್ಕ್ ಬಂದಿದೆ. ಸೊ ಇಲ್ಲಿ ನಮ್ಮ ಅಟೆಂಡೆನ್ಸ್ ಎಂಟ್ರಿ ಆಗಿದೆ. ಹಾಗೆ ನಂತರದ ಆಪ್ಷನ್ ಮೆಂಬರ್ ಟ್ರಾನ್ಸಾಕ್ಷನ್, ಸದಸ್ಯರ ಟ್ರಾನ್ಸಾಕ್ಷನನ್ನು ಎಂಟ್ರಿ ಮಾಡಬೇಕು. ಮೊದಲಿಗೆ ಕಂಪಲ್ಸರಿ ಸೇವಿಂಗ್, ಸದಸ್ಯರ ಕಡ್ಡಾಯ ಉಳಿತಾಯವನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕಾಗಿದೆ. ಆ ಸಭೆಗೆ ಸದಸ್ಯರ ಉಳಿತಾಯವನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕು. ಎಲ್ಲ ಸದಸ್ಯರ ಹೆಸರಿನ ಎದುರುಗಡೆ ಉಳಿತಾಯದ ಅಮೌಂಟು ಎಂಟ್ರಿ ಆಗಿದೆ. ಸೊ ಈ ಆಬ್ಸೆಂಟ್ ಆದ ಬಬಿತಾ ಹೆಸರಿನ ಎದುರು ಝೀರೋ ಇದೆ. ಈ ಸದಸ್ಯರು ಉಳಿತಾಯವನ್ನು ಕಟ್ಟಿದ್ದರೆ ಅಲ್ಲಿ ನಾವು ಎಡಿಟ್ ಮಾಡ್ಕೊಳ್ಬೋದು. ಅದರ ಮೇಲೆ ಕ್ಲಿಕ್ ಮಾಡಿ ಆ ಸದಸ್ಯರ ಉಳಿತಾಯದ ಹಣವನ್ನು ನಾವಿಲ್ಲಿ ಎಂಟ್ರಿ ಮಾಡ್ಬೋದು. ಸೊ ನಂತರ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಸದಸ್ಯರ ಉಳಿತಾಯ ಎಂಟ್ರಿ ಆಗುತ್ತೆ. ಹಾಜರಾದ ಸದಸ್ಯರು ಉಳಿತಾಯವನ್ನು ಕೊಡದೇ ಇದ್ದರೆ ನಾವಲ್ಲಿ ಝೀರೋ ಅಂತ ತೋರಿಸ್ಬೋದು. ಸೊ ಸೇವ್ ಕೊಟ್ಟಾಗ ಡಾಟಾ ಸೇವ್ಡ್ ಸಕ್ಸಸ್ಫುಲಿ. ಹೀಗೆ ಸದಸ್ಯರ ಕಂಪಲ್ಸರಿ ಸೇವಿಂಗ್ ಕಡ್ಡಾಯ ಉಳಿತಾಯವನ್ನು ನಾವು ಎಂಟ್ರಿ ಮಾಡಿದ್ದೇವೆ. ಗ್ರೀನ್ ಟಿಕ್ ಮಾರ್ಕ್ ಬಂದಿದೆ. ಸೊ ಇದು ಸದಸ್ಯರ ಕಡ್ಡಾಯ ಉಳಿತಾಯವನ್ನು ಎಂಟ್ರಿ ಮಾಡುವ ವಿಧಾನ. ಧನ್ಯವಾದಗಳು.